ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇನ್ನು ಈ ಬಾರಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಪನ್ನು ಭಾರತ ಗೆಲ್ಲುತ್ತಿದ್ದಂತೆಯೇ rohit sharma ಮತ್ತು virat kohli ಅಭಿಮಾನಿಗಳಿಗೆ ಶಾಕ್ ಅನ್ನು ನೀಡಿದ್ದಾರೆ. ಇನ್ನು ಎರಡನೇ ಬಾರಿಗೆ ಹದಿನಾಲ್ಕು ವರ್ಷಗಳ ನಂತರ ಭಾರತ ತಂಡವು ವಿಶ್ವಕಪ್ಪನ್ನು ಎತ್ತಿ ಹಿಡಿದಿದೆ. ಇನ್ನು ವಿಶ್ವಕಪ್ ಗೆದ್ದ ಖುಷಿಯಲ್ಲಿ ಅಭಿಮಾನಿಗಳು ಇರುವಾಗಲೇ rohit sharma ಮತ್ತು ರನ್ ಮಿಷಿನ್ ಆದ virat kohli ಅವರು ಟ್ವೆಂಟಿ ಟ್ವೆಂಟಿ ಮಾದರಿಯ ಪಂದ್ಯಗಳಿಗೆ ವಿದಾಯವನ್ನು ಹೇಳಿದ್ದಾರೆ. ಒಂದು ಕಡೆ ಕಪ್ ಗೆದ್ದಿದ್ದಾರೆಂದು ಸಂತಸ ಪಡಬೇಕೋ ಅಥವಾ ಈ ಇಬ್ಬರು ದಿಗ್ಗಜ ಬ್ಯಾಟ್ಸ್ಮನ್ಗಳು ಟ್ವೆಂಟಿ ಟ್ವೆಂಟಿ ಮಾದರಿಯ ಪಂದ್ಯಗಳಿಗೆ ವಿದಾಯವನ್ನು ಹೇಳಿದ್ದಾರೆ ಎಂದು ದುಃಖ ಪಡಬೇಕು ಎಂದು ಅಭಿಮಾನಿಗಳಿಗೆ ತಿಳಿಯುತ್ತಿಲ್ಲ. ಇನ್ನು ಒಂದು ಟ್ವೆಂಟಿ ಟ್ವೆಂಟಿ ಮಾದರಿಯ ವರ್ಲ್ಡ್ ಕಪ್ ಅನ್ನು ಆಡಿ ಆ ನಂತರ ವಿದಾಯ ಹೇಳಬಹುದಿತ್ತು. ಆದರೆ ಈ ಬಾರಿಯೇ ಹೇಳಿರುವುದು ಎಲ್ಲರಿಗೂ ಬೇಸರದ ಸಂಗತಿಯಾಗಿದೆ. ನಿಜವಾಗ್ಲೂ rohit sharmaರವರ ಕ್ಯಾಪ್ಟನ್ಸಿಯಲ್ಲಿ ಈ ಬಾರಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಿರುವುದು ಬಹಳ ಸಂತಸದ ವಿಷಯವಾಗಿದೆ. ಇನ್ನು ಫೈನಲ್ ಪಂದ್ಯದಲ್ಲಿ ಪ್ರತಿಯೊಬ್ಬ ಆಟಗಾರರು ಸಹ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ನೀಡಿದ್ದಾರೆ. ಇನ್ನು ಫೈನಲ್ ಪಂದ್ಯದಲ್ಲಿ ವಿರಾಟ್ ಅವರಿಂದ ವಿರಾಟ ದರ್ಶನ ಕೂಡ ಆಯಿತು ಎಂದರೆ ತಪ್ಪಾಗಲಾರದು. ಇನ್ನು ಟಾಸ್ ಗೆದ್ದು ಭಾರತ ತಂಡ ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತಾರು ರನ್ ಗಳಿಸಿತು. ನಂತರ ಇನ್ನಿಂಗ್ಸ್ ಅನ್ನು ಆರಂಭಿಸಿದ ಸೌತ್ ಆಫ್ರಿಕಾ ತಂಡ ಒಂದು ಹಂತದಲ್ಲಿ ಗೆಲ್ಲುವ ಎಲ್ಲ ಸೂಚನೆಯನ್ನು ನೀಡಿತ್ತು. ಹೆನ್ರಿ ಕ್ಲಾಸನ್ ಅವರಿಂದ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ, ಅವರು ಸಿಡಿಸಿದ ಐವತ್ತು ರನ್ಗಳು ಉಪಯುಕ್ತ ಕಾಣಿಕೆಯಿಂದ ಇನ್ನೇನು ಪಂದ್ಯ ಸೌತ್ ಆಫ್ರಿಕಾ ಅವರು ಗೆಲ್ಲುತ್ತಾರೆ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಕೊನೆಯ ಐದು ಓವರ್ಗಳಲ್ಲಿ ಅಂದರೆ ಮೂವತ್ತು ಎಸೆತಗಳಲ್ಲಿ ಮೂವತ್ತು ರನ್ ಬೇಕಿತ್ತು. ನಂತರ ಬೌಲಿಂಗ್ಗೆ ಇಳಿದ ಹಾರ್ದಿಕ್ ಪಾಂಡ್ಯ ಹೆನ್ರಿ ಕ್ಲಾಸನ್ ಅವರ ವಿಕೆಟ್ ತೆಗೆಯುತ್ತಿದ್ದಂತೆಯೇ ಸೌತ್ ಆಫ್ರಿಕಾ ಕಡೆ ಇದ್ದ ಗೆಲುವನ್ನು ಭಾರತದ ಕಡೆ ವಾಲುವಂತೆ ಮಾಡಿದರು. ನಂತರ ಬೌಲಿಂಗ್ಗೆ ಇಳಿದ ಜಸ್ಪ್ರೀತ್ ಬುಮ್ರಾ ಅವರು ಉತ್ತಮ ಬೌಲಿಂಗ್ ನಡೆಸುವ ಮೂಲಕ ಅವರ ಓವರ್ನಲ್ಲಿ ಕೇವಲ ಎರಡು ರನ್ಗಳು ಮಾತ್ರ ನೀಡಿದರು. ಒಂದೆಡೆ ಕೊನೆಯ ಓವರ್ನಲ್ಲಿ ಡೇವಿಡ್ ಮಿಲ್ಲರ್ ಇದ್ದರು. ಇನ್ನು ಆರು ಎಸೆತಗಳಲ್ಲಿ ಹದಿನಾರು ರನ್ ಬೇಕಿತ್ತು. ಈ ಹಂತದಲ್ಲಿ ಬೌಲಿಂಗ್ ಮಾಡಲು ಬಂದಿದ್ದು ಹಾರ್ದಿಕ್ ಪಾಂಡ್ಯ. ಇನ್ನು ಕೊನೆಯ ಓವರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಎಸೆತದಲ್ಲಿ ಡೇವಿಡ್ ಮಿಲ್ಲರ್ ಅವರು ಸಿಕ್ಸರ್ ಅನ್ನು ಬಾರಿಸಲು ಯತ್ನಿಸಿದರು. ಅಲ್ಲೇ ಇದ್ದ ಸೂರ್ಯಕುಮಾರ್ ಯಾದವ್ ಹಿಡಿದ ಅದ್ಭುತ ಕ್ಯಾಚ್ನೊಂದಿಗೆ ಡೇವಿಡ್ ಮಿಲ್ಲರ್ ಅವರು ಔಟ್ ಆದರು. ನಿಜವಾಗಿಯೂ ಈ ಒಂದು ಕ್ಯಾಚ್ ಪಂದ್ಯದ ದಿಕ್ಕನ್ನೇ ಬದಲಿಸಿತು. ಇದರೊಂದಿಗೆ ದಕ್ಷಿಣ ಆಫ್ರಿಕಾ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ತು ರನ್ ಗಳಿಸಿತು. ಇನ್ನು ಈ ರೋಚಕ ಹಣಾಹಣಿಯಲ್ಲಿ ಭಾರತ ಗೆದ್ದು ಹದಿನಾಲ್ಕು ವರ್ಷಗಳ ನಂತರ ಎರಡನೇ ಬಾರಿಗೆ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಪನ್ನು ಎತ್ತಿ ಹಿಡಿದಿದೆ. ಇನ್ನು ಈ ಬಾರಿಯ ವಿಶ್ವಕಪ್ ಗೆಲುವಿನೊಂದಿಗೆ rohit sharma ಮತ್ತು virat kohli twenty twenty ಮಾದರಿಯ ಪಂದ್ಯಕ್ಕೆ ವಿದಾಯವನ್ನು ಹೇಳಿದ್ದಾರೆ. ವೀಕ್ಷಕರೇ, ನೀವೇನಾದರೂ ನಿನ್ನೆ ಪಂದ್ಯವನ್ನು ನೋಡಿದ್ದರೆ ಹೇಗಿತ್ತು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.